Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಸೂಪರಾಗಿದ್ದೀವಿ. ನೀವು ಕೂಡ ಸೂಪರಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಪ್ಪ ಇವಳು ಸ್ಟಾರ್ಟಿಂಗಲ್ಲೇ ಏನೋ ತೋರಿಸ್ತಾ ಇದ್ದಾಳೆ ಫಿಶ್ ಅನ್ಕೊಬಿಡೋಕೆ ಹೋಗಬೇಡಿ. ಸುಮ್ಮನೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹಾಕಿದ್ದೀನಿ. ಇದ್ರದ್ದು ನಾನು ರೆಸಿಪಿನ ಲಾಸ್ಟಲ್ಲಿ ಹಾಕಿದ್ದೀನಿ. ಸೊ ಕೊನೆವರೆಗೂ ನೋಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಈ ನಡುವೆ ನನಗೆ ವಿಡಿಯೋ ಹಾಕೋಕೆ ಆಗ್ತಾಯಿಲ್ಲ, ಆದ್ರೂ ವಾರಕ್ಕೂ ಎರಡೋ ಮೂರೋ ಒಂದು ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಸಪೋರ್ಟ್ ಮಾಡಿ. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನನ್ನ ಮಗಳದು ಸ್ಕೂಲಲ್ಲಿ ಫಂಕ್ಷನ್ ಇತ್ತು, ಇಂಡಿ ಇಂಡಿಪೆಂಡೆನ್ಸ್ ಡೇದು. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು. ತುಂಬ ಖುಷಿ ಆಯಿತು ನೋಡಿಬಿಟ್ಟು, ಸಖತ್ತಾಗಿತ್ತು.
ನಮ್ಮ ಸ್ಕೂಲಲ್ಲಿ ಇವತ್ತು ಇಂಡಿಪೆಂಡೆನ್ಸ್ ಡೇ ಆಚರಣೆ ಮಾಡ್ತಾ ಇದ್ದಾರೆ. ಸ್ಕೂಲಿಗೆ ಹೋಗೋಣ ಬನ್ನಿ, ನಮ್ಮಮ್ಮನೂ ಬರ್ತಾರೆ ಅಂತೆ. ಆಗಿಲ್ಲ ಅಮ್ಮ, ಆದರೂ ರೆಡಿ ಆಗಿಲ್ಲ. ಗ್ರೂಪ್.
ಸೊ ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಸುಮ್ಮನೆ ಅಮ್ಮ, ಈ ಕಡೆಗೆ ಬರಪ್ಪ ಧನುಷ, ನಿನ್ ಕಾಲು ಕಾಣಿಸ್ತೈತೆ.
ಅಣ್ಣ ಪಾಪ.
ಏ ವಿಸ್ಕಿ.
ಬುಲ್ಲಿ ವಿಸ್ಕಿ, ಬುಲ್ಲಿ ವಿಸ್ಕಿ.
ಏ ವಿಸ್ಕಿ ಬುಲ್ಲಿ.
ಅದು ತಿರುಗಲ್ಲ ನಿನ್ ಕಡೆ ಬಿಡು.
ಸುಮ್ಮನೆ ಇರಲ್ಲ. ಅಬ್ಬಬ್ಬಾ, ನಾ ಸ್ಕೂಲ್ಗೆ ಅಂತೂ ಅಲ್ಲಿ ವಿಡಿಯೋ ಮಾಡೋಣ ಅಂತ ನಿಂತ್ಕೊಂಡ್ರೆ ನನ್ನ ಮಗಳಂತೂ ಹಾಯ್ ಮಾಡು, ಅವಳನ್ನ ಕರಿ ಇವಳನ್ನ ಕರಿ, ಅಬ್ಬಬ್ಬಬ್ಬ ತುಂಬ ಅವಳಿಗಂತೂ ಖುಷಿ ಆಯಿತು. ಫ್ರೆಂಡ್ಸಿಗೆಲ್ಲ ಹೇಳ್ತಾಯಿದ್ಲು, ಏ ನೋಡೆ ನಮ್ಮಮ್ಮ ವೀಡಿಯೋ ಮಾಡ್ತಿದ್ರೆ ಹಾಯ್ ಮಾಡಿ ಹಾಗೆ ಹಿಂಗೆ ಅಂತ ಹೇಳ್ತಾಯಿದ್ಲು. ನೋಡೋಕೆ ತುಂಬ ಖುಷಿ ಆಯಿತು. ಮಕ್ಕಳನ್ನೆಲ್ಲ ತುಂಬ ಡಿಸಿಪ್ಲೈನ್, ಡೀಸೆಂಟು, ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ರು. ನೋಡಿ ತುಂಬ ಖುಷಿ ಆಯಿತು. ನನ್ನ ಹಳೇದು ಹಳೆ ಲೈಫ್ಗೆಲ್ಲ ಮೆಮೊರಿ ಅಲ್ಲೇ ತುಂಬ ಹೊತ್ತು. ಬೆಳಗ್ಗೆ ಏಳು ಮುಕ್ಕಾಲಿಗೆ ಹೋಗಿದ್ದು ನಾನು, ಮಧ್ಯಾಹ್ನ ಹನ್ನೆರಡುವರೆವರೆಗೂ ಅಲ್ಲೇ ಇದ್ದೆ. ಎಲ್ಲ ನೋಡ್ತಾ ಇದ್ದೆ. ನೋಡೋಕೆ ತುಂಬ ಖುಷಿ ಆಗುತ್ತೆ ನನಗಿಂಥದ್ನೆಲ್ಲ. ಮತ್ತು ಮಕ್ಕಳು ರಂಗೋಲಿ ಎಲ್ಲ ಹಾಕ್ತಾಯಿದ್ರು. ಮತ್ತು ನನ್ನ ಮಗಳದು ಗ್ಯಾಂಗ್ ಗ್ಯಾಂಗ್ನೆಲ್ಲ ತೋರಿಸ್ತಾಯಿದ್ಲು, ಪರಿಚಯ ಮಾಡ್ತಾಯಿದ್ಲು. ಡ್ಯಾನ್ಸ್ ಸೇರ್ಕೊಂಡಿದ್ಲು ಅವಳು.
ತುಂಬ ಚೆನ್ನಾಗಿ ಡ್ಯಾನ್ಸು ಕೂಡ ಮಾಡಿದ್ಲು ಅವಳು. ಮತ್ತು ಬೇರೆ ಮಕ್ಕಳದೆಲ್ಲ ತುಂಬ ಚೆನ್ನಾಗಿ ನಡೀತಾ ಇತ್ತು. ನೋಡಿ, ಮಕ್ಕಳು ಎಷ್ಟು ಟ್ಯಾಲೆಂಟ್ ಅಂದರೆ ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ. ಅಲ್ಲಿ ಒಂದು ಗಣೇಶ ಕೂಡ ಇದೆ ಅಲ್ಲಿ. ಆ ಗಣೇಶ ಕಂಡ್ರೆ ನನಗೆ ತುಂಬ ಇಷ್ಟ, ಮಕ್ಳಿಗೂ ತುಂಬ ಇಷ್ಟ ನನ್ನ ಮಕ್ಕಳಿಗೆ. ತುಂಬ ಜನ ಪೇರೆಂಟ್ಸ್ ಎಲ್ಲ ಬಂದಿದ್ದರು, ಮಕ್ಕಳೆಲ್ಲ ಇದ್ದರು. ಕೆಲವು ಮಕ್ಕಳು ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ರು.
ಸ್ವಾತಂತ್ರ್ಯೋತ್ಸವ ಮುಂದಿನ ನಮ್ಮ ದೇಶ ಕಾಯುವ ಸೈನಿಕರ ಹಾಗೆ ಈ ಶಾಲಾ ಮಕ್ಕಳು ಸಿಪಾಯಿಗಳಂತೆ ಪಥಸಂಚಲನ ಮಾಡುತ್ತಿದ್ದಾರೆ. ಬೊಮ್ಮಸಂದ್ರ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಮಕ್ಕಳು. ಕೆಲವರು ನೇವಿಯಲ್ಲಿ ಜಾಯಿನ್ ಆಗ್ಬೋದು, ಇನ್ನು ಕೆಲವರು ಏರ್ಫೋರ್ಸ್ ಅಲ್ಲಿ ಜಾಯಿನ್ ಆಗ್ಬೋದು, ಇನ್ನು ಕೆಲವರು ಮಿಲಿಟರಿ ನೌಕಾದಳದಲ್ಲಿ ಜಾಯಿನ್ ಆಗ್ಬೋದು. ಹಾಗೆ ಶಿಸ್ತಿನಿಂದ ಕೃಷ್ಣವೇಣಿ ಮತ್ತು ಅವರ ತಂಡ ಮುಂದೆ ಸಾಗುತ್ತಾ ಇದ್ದಾರೆ. ದೇಶದೆಲ್ಲೆಡೆ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯದ ಒಂದು ಸಂಭ್ರಮ ನಡೀತಾ ಇದೆ. ಹಾಗೆ ನಮ್ಮ ಬೊಮ್ಮಸಂದ್ರ ಶಾಲೆಯಲ್ಲಿ.
ಅಲ್ಲಿ ಟೀಚರ್ಸ್ ಆಗಿರ್ಬೋದು ಮತ್ತು ಹೆಡ್ ಸರ್ ಆಗಿರ್ಬೋದು, ಎಲ್ಲರೂ ಕೂಡ ಚೆನ್ನಾಗಿ ಮಕ್ಕಳನ್ನ ಮೇಂಟೈನ್ ಮಾಡ್ತಾಯಿದ್ರು, ಹ್ಯಾಂಡ್ಲ್ ಮಾಡ್ತಾಯಿದ್ರು. ತುಂಬಾ ಕಷ್ಟ ಮಕ್ಕಳನ್ನ ಹ್ಯಾಂಡ್ಲ್ ಮಾಡೋದು, ಅಷ್ಟು ಜನ ಮಕ್ಕಳನ್ನ ಹ್ಯಾಂಡ್ಲ್ ಮಾಡ್ತಾರೆ. ನಿಜವಾಗ್ಲೂ ಗ್ರೇಟ್ ಅವರು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇವರು ಒಂದು ಫ್ಯಾಮಿಲಿ, ಇವರೇ ಆ ಸ್ಕೂಲ್ನ ದತ್ತು ತೊಗೊಂಡು ನಡೆಸ್ತಾ ಇದ್ದಾರೆ. ಗೌರ್ಮೆಂಟ್ ಸ್ಕೂಲು ಇದು ಬಂದ್ಬಿಟ್ಟು. ಅಲ್ಲಿ ನೋಡಿ ಸೆಂಟ್ರಲ್ ನಿಂತಿದ್ದಾರಲ್ಲ ಅವರು, ನಾಗರಾಜ್ ರೆಡ್ಡಿ ಸರ್ ಅಂದ್ಬಿಟ್ಟು. ಅವರು ತುಂಬ ಒಳ್ಳೆಯವರು ಅಂತ ನಾನು ಕೇಳ್ಪಟ್ಟಿದ್ದೀನಿ, ಡೈರೆಕ್ಟಾಗಿ ನೋಡಿದ್ದೀನಿ ಕೂಡ. ತುಂಬ ಒಳ್ಳೆಯವರು. ಈ ಗೌರ್ಮೆಂಟ್ ಸ್ಕೂಲನ್ನು ಅವರು ದತ್ತು ತಗೊಂಡು ನಡೆಸ್ತಾ ಇದ್ದಾರಂತೆ. ನಾವು ಆ ಕಾರಣಕ್ಕೋಸ್ಕರ ನಾವು ನಮ್ಮ ಮಕ್ಕಳು ಪ್ರೈವೇಟಲ್ಲಿ ಓದ್ ಓದ್ತಾಯಿದ್ರು, ಇಬ್ಬರನ್ನೂ ಕೂಡ ಎತ್ತಿ ನಾವು ಇಲ್ಲಿ ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿದ್ದೀವಿ. ತುಂಬ ಚೆನ್ನಾಗಿ ಕೇರಿಂಗ್ ತೊಗೊತಾರೆ ಮತ್ತು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಪ್ರತಿಯೊಂದನ್ನು ಪರವಾಗಿಲ್ಲ ಅನ್ನಿಸ್ತು ನಮಗೆ. ಮತ್ತು ಮತ್ತು ತುಂಬ ಮಕ್ಕಳು ಆಟದಲ್ಲಿ ಗೆದ್ದಿದ್ರು. ಅವರ ಹೆಸರನ್ನೆಲ್ಲ ಕರೆದುಬಿಟ್ಟು ಗಿಫ್ಟು ಕಪ್ಸ್ ಎಲ್ಲ ಕೊಡ್ತಾಯಿದ್ರು. ನಾನು ಅಂದ್ಕೊಂಡೆ ನನ್ನ ಮಗನೂ ಕರೀತಾರೆ ಅಂತ, ಕರೆದಿದ್ರಂತೆ. ಸೊ ನನಗೆ ಗೊತ್ತಿಲ್ಲ. ನನ್ನ ಮಗ ಹೇಳ್ತಾ ಇದ್ದ, ನನ್ ನಾನು ಕೂಡ ಗೆದ್ದಿದ್ದೀನಿ, ಕರಾಟೆಯಲ್ಲಿ ಎಲ್ಲ ಗೆದ್ದಿದ್ದೀನಿ ನಾನು, ನನಗೂ ಕೊಡ್ತಾರೆ ಅಂತ ಹೇಳ್ದ. ನಾನೆಲ್ಲಿ ಅಲ್ಲೆಲ್ಲೂ ಕಾಣಿಸಿಲ್ಲ ನನಗೆ, ಮೋಸ್ಟ್ಲಿ ಇರ್ಬೋದೇನೋ ಗೊತ್ತಿಲ್ಲ. ನೋಡಿ ಅಲ್ಲಿ ನಿಂತಿದ್ದಾನೆ ಆ ಸರ್ ಹತ್ರ, ಆ ಕಪ್ಪು ಕೊಡ್ತಾ ಇದ್ರಲ್ಲ ಅವರೇ ನಾಗರಾಜ್ ರೆಡ್ಡಿ ಸರ್ ಅಂದ್ಬಿಟ್ಟು. ನನ್ನ ಮಗ ನೋಡಿ ಅಲ್ಲಿ ಜರ್ಕಿ ಹಾಕೊಂಡು ನಿಂತಿದ್ದಾನೆ. ಜರ್ಕಿ ಯಾಕೆ ಹಾಕೊಂಡವನೆ ಅಂದರೆ ಅವನು ಸೈಕಲಲ್ಲಿ ಬಿದ್ದುಬಿಟ್ಟು ಕೈ ತುಂಬ ಏಟಾಗಿತ್ತು, ಅದು ಕಾಣಿಸುತ್ತೆ ಬೇರೆಯವ್ರಿಗೆ ಅಂದ್ಬಿಟ್ಟು ಅವನು ಮುಚ್ಕೊಳ್ಳೋಕ್ಕೋಸ್ಕರ ಜರ್ಕಿ ಹಾಕೊಂಡಿದ್ದ. ನೋಡಿ ಆ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಕಪ್ಪನ್ನ ಎತ್ತಿ ತೋರಿಸ್ತಾ ಇದ್ದಾರೆ ಅಂದ್ಬಿಟ್ಟು. ಎಲ್ಲ ಒಂದು ಆಟದಲ್ಲಿ ಎಲ್ಲ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದರು. ಮತ್ತು ನೋಡಿ ಮಕ್ಕಳು ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ನನ್ನ ಮಗಳದೇ ಡ್ಯಾನ್ಸ್ ಇದು ನೋಡಿ, ಸೆಂಟ್ರಲ್ಲಿ ನಿಂತವಳೆ. ನನ್ನ ಮಗಳಿಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ ಅವಳಿಗೆ. ಯಾವುದೇ ಒಂದು ಇದಾಗಲಿ ಡ್ಯಾನ್ಸ್ಗೊಂದು ಸೇರ್ಕೊಂಡ್ಬಿಡ್ತಾಳೆ. ಪರವಾಗಿಲ್ಲ, ಏನೋ ಅವರು ಏನೋ ಒಂದು ಮಾಡ್ತಾರೆ, ನಾವು ಸಪೋರ್ಟ್ ಮಾಡಬೇಕಷ್ಟೇ. ಈಗ ನಾವಾದರೂ ಓನಾಗಿ ದುಡ್ಡು ಕೊಟ್ಟು ಎಲ್ಲ ಮಾಡ್ತಾರಲ್ಲ, ಅಟ್ಲೀಸ್ಟ್ ಅವ್ರು ಮಾಡಿಸುವಾಗ ಇವ್ರು ಹೋಗಿ ಸೇರ್ಕೊಂಡಾಗ ಸಪೋರ್ಟ್ ಮಾಡೋಣ. ಏನೋ ಒಂದು ಟೀ ಶರ್ಟು ಒಂದು ಪ್ಯಾಂಟು ಏನೋ ಅಷ್ಟೊಂದು ಏನೋ ಅಷ್ಟೇ ಮಾಡಲಿ. ನನ್ನ ಮಗನೂ ಅಷ್ಟೇ, ಅವನು ಅದು ಇದು ಸೇರ್ಕೊತಾ ಇರ್ತಾನೆ, ಸೇರ್ಕೊಳ್ಳಪ್ಪ ಅಂತ ಸಪೋರ್ಟ್ ಮಾಡ್ತೀವಿ. ಏನಾದ್ರು ಕೇಳಿದ್ರೆ ಕೊಡಿಸ್ತೀವಿ, ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು. ಅವಳಿಗೆ ಇನ್ನೂ ಕೆಲವು ಸ್ಟೆಪ್ಸ್ ಎಲ್ಲ ಕನ್ಫ್ಯೂಸ್ ಆಗ್ತಾಯಿತ್ತು, ಆ ಕಡೆ ಈ ಕಡೆ ನೋಡ್ಕೊಂಡು ಮಾಡ್ತೀನಿ. ನಾನು ಬೈತೀನಿ, ನೀನು ಡೈರೆಕ್ಟಾಗಿ ನೀನು ಓನಾಗಿ ಸಾಂಗ್ ಕೇಳಿಸ್ಕೊಂಡು ಮೈಂಡಲ್ಲಿ ಇಟ್ಕೊಂಡು ಡ್ಯಾನ್ಸ್ ಮಾಡು, ಆ ಕಡೆ ಈ ಕಡೆ ನೋಡ್ಕೊಂಡು ಮಾಡಬೇಡ, ಮರ್ತೋಗ್ತೀಯ ಅಂತ ಎಷ್ಟು ಹೇಳಿದ್ರು ಅವಳು ಸ್ವಲ್ಪ ಆ ಕಡೆ ಈ ಕಡೆ ಕಣ್ಣು ಹಾರಿಸ್ತಾಳೆ. ಒಟ್ಟು ನೋಡಿ ನನಗಂತೂ ನೋಡಿ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ತುಂಬ ಇಷ್ಟ ಆಯಿತು. ಒಂದು ಪ್ರೇಯರ್ ಮಾಡೋದಾಗಲಿ, ಆ ರಾಷ್ಟ್ರಗೀತೆ ಅದೆಲ್ಲ ಕೇಳಿ ನನಗೆ ಓಲ್ಡ್ ಕಣ್ಣಲ್ಲಿ ಒಂಥರ ಏನೋ ಕಣ್ಣಲ್ಲಿ ನೀರು ತುಂಬಿಕೊಳ್ಳೋ ಥರ ಫೀಲ್ ಆಗ್ತಾಯಿತ್ತು ನನಗಂತೂ. ಆ ಮಕ್ಕಳೆಲ್ಲ ಆ ಥರ ನಾನು ನಿಜ ನಾನು ನಮ್ಮ ಸ್ಕೂಲಲ್ಲಿ ಇತ್ತು ಇಷ್ಟೊಂದೆಲ್ಲ ಇರಲಿಲ್ಲ. ಏನೋ ಒಂದು ಜನಗಣಮನ ಹೇಳ್ತಾ ಇದ್ವಿ, ಮತ್ತು ಇನ್ನೊಂದು ಯಾವುದಪ್ಪ ಇನ್ನೊಂದು ಯಾವುದೋ ಇತ್ತು, ನಿಜ ನನಗೆಲ್ಲ ಮರ್ತೋಗ್ಬಿಟ್ಟೈತೆ, ನಾನು ಓದಿಲ್ಲ, ಹಂಗಾಗಿ ನನಗೆ ಅಷ್ಟೊಂದೆಲ್ಲ ನೆನಪಿಲ್ಲ. ತುಂಬ ವರ್ಷಗಳು ಕಳೆದೋದವು. ನೋಡಿ ಎಷ್ಟು ಮಕ್ಕಳು ಒಂದೊಂದು ಒಬ್ಬೊಬ್ಬರು ಒಂದೊಂದು ಟ್ಯಾಲೆಂಟ್ನ ಅಲ್ಲಿ ತೋರಿಸ್ತಾರೆ. ನಾನು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಕುತ್ಕೊಂಡ್ಬಿಟ್ಟಿದ್ದೆ ನಿಜವಾಗ್ಲೂ. ಲಾಸ್ಟಲ್ಲಿ ಊಟ ಕೊಟ್ಟರು, ಪಲಾವ್ ಮತ್ತು ಸ್ವೀಟ್ ಪೊಂಗಲ್ಲು ತಿನ್ಕೊಂಡು ಬಂದ್ವಿ ಮನೆ ಹತ್ರ. ನೋಡಿ ಎಲ್ಲ ದೊಡ್ಡವರು ಇವರೆಲ್ಲ ಮೋಸ್ಟ್ಲಿ ಒಂಬತ್ತನೇ ಕ್ಲಾಸ್ ಇರ್ತಾರೆ ಇವರೆಲ್ಲರೂ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಆದರೆ ಈ ವರ್ಷ ಕಮ್ಮಿ ಅನ್ನಿಸ್ತೈತೆ ನನಗೆ.
ಒಟ್ಟು ಎಷ್ಟೋ ಅಷ್ಟೋ ಎಷ್ಟೋ ಮಾಡಿದ್ದಾರೆ ಚೆನ್ನಾಗಿ. ಊಟ ಅಂತೂ ಚೆನ್ನಾಗಿತ್ತು. ಸ್ವೀಟ್ ಪೊಂಗಲ್ಲು ನಾನು ಮನೆಗೆ ಬೇರೆ ಮನೆಗೆ ಸ್ವಲ್ಪ ಎತ್ಕೊಂಬಂದಿದ್ದೆ, ಮನೇಲೂ ಕೂಡ ತಂದು ತಿಂದ್ವಿ ನಾವು. ಇದು ಕೂಡ ಒಂದೊಂದು ಡ್ಯಾನ್ಸಲ್ಲಿ ಒಂದೊಂದು ಅರ್ಥ ಇತ್ತು. ನಮ್ಮ ದೇಶದ ಬಗ್ಗೆ ಡ್ಯಾನ್ಸ್ ಪ್ರಕ ಡ್ಯಾನ್ಸ್ ಮೂಲಕ ತೋರಿಸ್ಕೊಟ್ರು. ನನ್ನ ಮಗ ಹೇಳ್ತಾ ಇದ್ದ, ನಾವೇ ಓನಾಗಿ ಕಲ್ತಿದ್ವಿ, ನಾನು ಮಾಡಬೇಕು ಹಂಗೆ ಹಿಂಗೆ ಅಂತ ಹೇಳ್ದ ಅವನು. ನಾನೇನೋ ಇವಾಗ ಬರ್ತಾನೆ ಇವಾಗ ಬರ್ತಾನೆ ಅಂತ ನೋಡ್ತಾ ಇದ್ದೆ, ಅವ್ನು ಬರಲೇ ಇಲ್ಲ. ಯಾಕೆ ಅಂದರೆ ಅವನಿಗೆ ಟೀ ಶರ್ಟು ಪ್ಲೈನ್ ಬೇಕಿತ್ತಂತೆ ಅವನಿಗೆ, ಹಾಗಾಗಿ ಪ್ಲೈನ್ ಸಿಕ್ಕಿಲ್ಲ.
ಬೊಮ್ಮಸಂದ್ರ ಪ್ರಾಥಮಿಕ ಪ್ರೌಢಶಾಲೆಯ ಮಕ್ಕಳು ಸ್ವತಂತ್ರವಾಗಿ ನಮ್ಮ ದೇಶದ ನಮ್ಮ ರಾಷ್ಟ್ರದ ಹೆಮ್ಮೆಯ ದಿನ ಇದು. ಹಾಗೆ ಬೊಮ್ಮಸಂದ್ರ ಶಾಲೆಯಲ್ಲಿ ಸ್ವಾತಂತ್ರ್ಯದ ಸಂಭ್ರಮವನ್ನು ನಡೆಸ್ತಾ ಇದ್ದೇವೆ. ಈಗಾಗಲೇ ಧ್ವಜಾರೋಹಣ ಕಾರ್ಯಕ್ರಮ ಮುಗಿದಿದೆ.
ಹಾಂ ನೋಡಿ ಗೈಸ್, ಇದೇ ನಾನು ಹೇಳಿದ್ನಲ್ಲ, ಇದರಲ್ಲೇ ನನಗಿದು ಸ್ಟಾರ್ಟಿಂಗಿಂದ ನಾನು ಹಾಕಬೇಕಿತ್ತು. ಸೊ ನಾನು ಎಡಿಟಿಂಗಲ್ಲಿ ಕಟ್ಟಾಗಿಬಿಟ್ಟೈತೆ. ಇದರಲ್ಲಿನೇ ನಂಗೆ ಇದು ಈ ಡ್ಯಾನ್ಸ್ ನನಗೆ ತುಂಬ ಇಷ್ಟ ಆಯಿತು. ಎಲ್ಲರೂ ಎದ್ದು ಕ್ಲ್ಯಾಪ್ಸ್ ಎಲ್ಲ ಮಾಡಿಬಿಟ್ರು. ಈ ಡ್ಯಾನ್ಸಲ್ಲಿ ನಮ್ಮ ದೇಶನ ಯಾವ ಥರ ಕಾಪಾಡ್ಕೊಂಡ್ವಿ, ಯಾವ ಥರ ಇದು ಅಂತ ಎಲ್ಲ ತೋರಿಸ್ಕೊಟ್ರು. ಚೆನ್ನಾಗಿತ್ತು. ನನಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಬಟ್ ಆ ಡ್ಯಾನ್ಸಲ್ಲಿ ನನಗೆಲ್ಲ ಗೊತ್ತಾಗ್ತಾಯಿತ್ತು. ಇದೆಲ್ಲ ಓದಿರೋರ್ಗೆ ಮಾತ್ರ ಗೊತ್ತಿರುತ್ತೆ ಅನ್ಕೊತೀನಿ. ನಾನು ತಿಳ್ಕೊಬೇಕು, ತಿಳ್ಕೊತೀನಿ ಇನ್ಮೇಲೆ. ಏನೇನೋ ಸುಮಾರು ಐತೆ ಅಂದ್ ಮಕ್ಕಳು ಹೇಳ್ತಾ ಇರ್ತಾರೆ. ಡ್ಯಾನ್ಸೆಲ್ಲ ಫ್ಲ್ಯಾಗಿಗೋಸ್ಕರ ಅವರು ಆ ಫ್ಲ್ಯಾಗು ಕೆಳಗಡೆ ಬೀಳಬಾರ್ದು ಅಂದ್ಬಿಟ್ಟು ಅವನು ಎಷ್ಟು ಇದಾದ್ರೂ ಅವನು ತಗೊಂಡೋಗಿ ಕೊಟ್ಟ. ನಂಗೆ ತುಂಬ ಇಷ್ಟ ಆಯ್ತು ಅದು.
ನೋಡಿ ಇದೇ ಗೈಸ್ ನನ್ನ ಮಗಂದು ಗ್ರೂಪ್ ಇದು. ಇದರಲ್ಲಿ ಮಾಡಬೇಕಿತ್ತು ಅವನು. ನನಗೆ ಪ್ಲೈನ್ ಟೀ ಶರ್ಟ್ ಇಲ್ಲ ಅಂದ್ಬಿಟ್ಟು ಅವನು ಬೇಡ ಅಂದ ಅವನು. ನೋಡಿ ಹಿಂದ್ಗಡೆ ಒಬ್ಬ ಹುಡುಗ ಹಾಕೊಂಡಿದ್ದಾನೆ, ಅದರಲ್ಲಿ ಫ್ಲ್ಯಾಗ್ ಇದೆ. ನಮ್ಮನೆಯವ್ರು ತೊಗೊಂಬಂದು ಟೀ ಶರ್ಟ್ ಚೆನ್ನಾಗಿತ್ತು, ಆದರೆ ಅದರಲ್ಲಿ ಫ್ಲ್ಯಾಗ್ ಐತೆ, ನನಗೆ ಬೇಡ ಅಂದ ಅವನು. ಹಂಗಾಗಿ ಸೊ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ಇಲ್ಲಿ ಪಕ್ಕದಲ್ಲಿ ದೇವಸ್ಥಾನದಲ್ಲಿ ಒಂದು ಫಂಕ್ಷನ್ ಇತ್ತು, ಅಲ್ಲಿ ಊಟ ಹಾಕ್ತಾಯಿದ್ರು. ನಾನು ನಮ್ಮ ಪಕ್ಕದ ಮನೆಯವರು ಫೋನ್ ಮಾಡಿ ಕರೆದ್ರು, ಬಾ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೈ ಮುಕ್ಕೊಂಬಿಟ್ಟು ಪೂಜೆ ಗೀಜೆ ಮಾಡಿಸ್ಕೊಂಡು ಊಟ ಮಾಡ್ಕೊಂಬರೋಣ ಬಾ ಅಂತ ಕರೆದ್ರು. ಸರಿ ಬಿಡು ಆಯಿತು ಮನೆಗೆ ಇದೀನಲ್ಲ ಅಂದ್ಬಿಟ್ಟು ನಾನು ಹೋದೆ. ಊಟ ಅಂತೂ ಸಖತ್ತಾಗಿತ್ತು. ಯಾವ ಹೋಟ್ಲಲ್ಲೂ ಅಷ್ಟೇ, ಯಾವ ಮನೇಲೂ ಅಷ್ಟೇ ಈ ಥರ ಒಂದು ಟೇಸ್ಟ್ ನಾನು ನೋಡಿರಲಿಲ್ಲ. ಉಪ್ಪಿನಕಾಯಿಂದ ಹಿಡಿದು ಸಾಂಬಾರು ಪಲ್ಯದಿಂದ ಹಿಡಿದು ಸಖತ್ತು ಟೇಸ್ಟ್ ಇತ್ತು. ಕೆಲವು ಅಂಗಡಿಗಳಲ್ಲಾಗಲಿ ಮನೆಯಲ್ಲಾಗಲಿ ಹೋಟ್ಲಲ್ಲಾಗಲಿ ಉಪ್ಪಿನಕಾಯಿ ಒಂಥರ ಇರುತ್ತೆ ನನಗೆ, ನನ್ನ ಪ್ರಕಾರ ಇದು ತುಂಬ ಚೆನ್ನಾಗಿತ್ತು. ಉಪ್ಪಿನಕಾಯಿ ಸಖತ್ತಾಗಿತ್ತು. ಮುದ್ದೆ ಮತ್ತು ಮುದ್ದೆಗೆ ಸಾಂಬಾರು ಸಖತ್ತಾಗಿತ್ತು. ಕಾಳುಗಳು ತರಕಾರಿ ಎಲ್ಲ ಹಾಕಿ ಮಾಡಿದ್ರು ಅವರು, ತುಂಬ ಚೆನ್ನಾಗಿತ್ತು. ಪ್ರಸಾದ ಪ್ರಸಾದ ಬೂಂದಿ ಹಾಕಿದ್ರು, ಪಾಯಸ, ಬೂಂದಿ, ಮುದ್ದೆ, ಅನ್ನ, ಸಾಂಬಾರು, ರಸಂ, ಮಜ್ಜಿಗೆ ಎಲ್ಲ ಇತ್ತು. ಊಟ ಎಲ್ಲ ಆಯಿತು ನಮ್ಮದು. ನಮ್ಮ ಪಕ್ಕದ ಮನೆ ಹುಡುಗಿ ಅವಳು, ನನ್ನ ಮಗ ಆ ಕಡೆ ಕೂತಿರೋರು ನಮ್ಮ ಪಕ್ಕದ ಮನೆಯವರು. ನನಗೆಲ್ಲಾದರೂ ಹೋದರೆ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಇದು ಮಾಡ್ಕೊತೀನಿ.
ಹಾಯ್ ಗೈಸ್, ಚೆನ್ನಾಗಿ ಮುಕ್ಕೊಬಿಡ್ತೀವಿ ಹೊಟ್ಟೆ ತುಂಬ.
ಓಯ್ ಗೂಗಲ್.
ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನಾವು. ದೇವಸ್ಥಾನ ಇಲ್ಲೇ ದೇವಸ್ಥಾನ ಹತ್ರ ಕೂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ತುಂಬ ಮಳೆ ಇತ್ತಲ್ಲ ಅವತ್ತೇನೋ, ಅಪರೂಪಕ್ಕೆ ಬಿಸಿಲು ಬೇರೆ ಬಂತಲ್ಲ, ಬಿಸಿಲು ಕಾಯಿಸೋಣ ಅಂದ್ಬಿಟ್ಟು ಕೂತ್ಕೊಂಡ್ವಿ ಎಲ್ಲರೂ ಅಲ್ಲಿ. ಹಾಯ್ ಗಾಯ್ಸ್, ಇವತ್ತು ನಮ್ಮನೇಲಿ ಏನು ಸ್ಪೆಷಲ್ ಗೊತ್ತಾ? ಫಿಶ್ ಫಿಶ್ ತವಾ ಫ್ರೈ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಇವತ್ತು. ನಾನು ಎರಡು ಕೆ ಜಿಯಷ್ಟು ಮೀನು ತೊಗೊಂಬಂದಿದ್ದೀನಿ. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಅಲ್ಲಿ ದೇವಸ್ಥಾನದ ಪ್ರಸಾದ ಎಲ್ಲ ಮುಗಿಸ್ಕೊಂಡು ಏನು ಮಾಡೋಣ ಇವತ್ತು ಸಾಂಬಾರು ಅಂತ ಯೋಚನೆ ಮಾಡುವಾಗ ನನಗೆ ಫಿಶ್ ನೆನಪಾಯಿತು. ಸರಿ ಬಿಡು ಆಯಿತು, ನನಗೆ ಫಿಶ್ ತೊಗೊಳಕ್ಕೆ ಬರಲ್ಲ, ಅವತ್ತು ನನ್ನ ತಮ್ಮ ನಂಗೆ ತೋರಿಸ್ಕೊಟ್ಟ, ಹೆಂಗಿದ್ರೆ ತೊಗೋಬೇಕು, ಮೀನು ಹೆಂಗಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತಂದು ಎರಡು ಕೆ ಜಿ ತಲೆ ಎಲ್ಲ ಡಿವೈಡ್ ಮಾಡಿ ಇಕ್ಕಿದ್ದೀನಿ ನೋಡಿ. ನನ್ನ ತಲೆ ಎಲ್ಲ ತಿನ್ನೋಕೆ ಇಷ್ಟ ಆಗಲ್ಲ, ನಾನು ಅದನ್ನ ಸಪ್ರೇಟಾಗಿ ಸಾಂಬಾರು ಮಾಡೋಣ ಅಂತ ಎತ್ತಿಕ್ಕಿದ್ದೀನಿ. ಈ ಮಿಕ್ಕಿದ್ದೇನೈತೆ ಹೊಟ್ಟೆ ಹೊಟ್ಟೆ ಭಾಗ ಅದೆಲ್ಲ ಬಾಲ ಎಲ್ಲನೂ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ನಾನು ಒಂದೇ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ.
ಅದಕ್ಕೆ ನಾನು ಅಚ್ಚ ಖಾರದ ಪುಡಿ ಎರಡು ಸ್ಪೂನ್ ಹಾಕ್ಕೊತೀನಿ. ನಾನು ಅಂದಾಜು ಮೇಲೆ ಹಾಕ್ಕೊತಾ ಇದ್ದೀನಿ, ನೀವು ಬೇಕಾದರೆ ಮೆಜರ್ಮೆಂಟೆಲ್ಲ ಹಾಕ್ಕೊಳ್ಳಿ. ನಾನು ಏನೇನಂತ ಇಂಗ್ರೀಡಿಯೆಂಟ್ಸ್ ಹಂಗೆ ನಾನು ಹೇಳ್ತೀನಿ, ಏನೇನು ಬೇಕು ಐಟಮ್ಸ್ ಅಂದ್ಬಿಟ್ಟು. ಆಚಿ ಫಿಶ್ ಫ್ರೈ ಮಸಾಲ ನಾನು ಇದನ್ನು ಎರಡು ಹಾಕ್ಕೊತೀನಿ ನಾನು, ಯಾಕಂದರೆ ಎರಡು ಕೆ ಜಿ ಇದೆಯಲ್ಲ, ಒಂದು ಅರ್ಧ ಕೆ ಜಿಯಷ್ಟು ಮುಕ್ಕಾಲು ಕೆ ಜಿಯಷ್ಟು ತಲೆ ಬಿಟ್ಟು ಹಾಕಿ. ಅಂದರೆ ಸ್ವಲ್ಪ ಸ್ಟ್ರಾಂಗ್ ಇರಬೇಕಲ್ಲ ಫಿಶ್ ತವಾ ಫ್ರೈ ಅಂದರೆ ಸ್ವಲ್ಪ ಸ್ಟ್ರಾಂಗ್ ಇರಬೇಕು ಅಂದ್ಬಿಟ್ಟು ನಾನು ಎರಡು ಪ್ಯಾಕೆಟ್ ಹಾಕ್ಕೊತೀನಿ, ಟೆನ್ ರುಪೀಸ್ ಅಷ್ಟೇ. ಮತ್ತು ನಾನು ಗರಂ ಮಸಾಲ ಕೂಡ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಒಂದು ಸ್ಪೂನಷ್ಟು. ಮತ್ತು ಇನ್ನು ಒಂದು ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊತೀನಿ ನಾನು. ನೀಟಾಗಿ ನಿಮಗೆ ಮೆಜರ್ಮೆಂಟ್ ಮೇಲೆ ಹಾಕ್ಕೊಳ್ಳಿ, ನಾನು ಅಂದಾಜು ಮೇಲೆ ಹಂಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ. ಅರಿಶಿನ ಪುಡಿ ಏನು ಇರಲೇಬೇಕು, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು. ನಾನ್ ವೆಜ್ ಏನು ಕೇಳುತ್ತೆ ಹೇಳಿ, ಅರಿಶಿನ ಪುಡಿ ಕೇಳುತ್ತೆ. ಮತ್ತು ಪುಡಿ ಉಪ್ಪು ಹಾಕ್ಕೊತಾ ಇದ್ದೀನಿ ನಾನು, ಅದು ಕೂಡ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಹುಣಸೆಹಣ್ಣು ನಾನು ಸ್ವಲ್ಪ ಜಾಸ್ತಿ ನೆನೆಸಿಟ್ಟಿದ್ದೀನಿ, ಯಾಕೆಂದರೆ ಮೀನು ಸಾಂಬಾರಿಗೆ ಬೇಕು, ತವಾ ಫ್ರೈಗೆ ಬೇಕು, ರಸಮ್ಗೆ ಬೇಕಲ್ವಾ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ನೆನೆಸಿಟ್ಕೊಂಡಿದ್ದೀನಿ. ಮೂರನ್ನೂ ಒಟ್ಟಿಗೆ ಮಾಡಿಬಿಡೋಣ ಅಂದ್ಬಿಟ್ಟು ನಾನಿವಾಗ ಅದನ್ನ ಹುಳಿನ ಸ್ವಲ್ಪ ಹಿಂಡ್ಕೊಂಡಿದ್ದೀನಿ. ಇದಕ್ಕೆ ನೋಡಿ, ಒಂದು ದೊಡ್ಡ ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಅದನ್ನ ಹಾಕ್ಕೊಂಡು ನೀರೇನು ಹಾಕೋಬೇಡಿ, ನೀಟಾಗಿ ಅದೇ ಕಲಿಸ್ಕೊಳ್ಳಿ. ನೋಡಿ ಈ ಥರ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ನೀಟಾಗಿ ಕಲಿಸ್ಕೊಳ್ಳಿ. ಇನ್ನೂ ನೀಟಾಗಿ ಕೈ ಉರಿಯುತ್ತೆ, ಬೇಕಾದರೆ ನೀವು ಸ್ಪೂನ್ ಸಹಾಯದಲ್ಲಿ ನೀವು ಕಲಿಸ್ಕೊಬೋದು. ನನಗೂ ಗೊತ್ತಿರಲಿಲ್ಲ, ಯಾವುದೋ ಗ್ಯಾನ್ದಲ್ಲಿ ಕೈಯಲ್ಲೇ ಹಾಕಿ ಕಲಿಸ್ಬಿಟ್ಟಿದ್ದೀನಿ. ಮಾ ಒಂದಿನ ಎಲ್ಲ ಫುಲ್ಲು ಕೈ ಉರಿ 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 ಬೆಂಕಿ ಥರ ಉರಿತಾ ಇತ್ತು. ಆಮೇಲೆ ಅಂದ್ಕೊಂಡೆ, ಅಪ್ಪ ನಾನು ವೀಡಿಯೋ ಮಾಡುವಾಗ ಹೇಳ್ಬೇಕಂದ್ಬಿಟ್ಟು ಹೇಳ್ತಾಯಿದ್ದೀನಿ, ನೀವು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಪ್ರತಿಯೊಂದು ಮೀನು ನೋಡಿ ಎಷ್ಟು ಚೆನ್ನಾಗಿ ತೊಳ್ಕೊಂಡಿದ್ದೀನಿ ಗೊತ್ತಾ. ತೊಳೆಯೋಕ್ಕೆ ಮಿನಿಮಮ್ ಒನ್ ಅವರ್ ಬೇಕು ನಂಗೆ ಇದನ್ನು. ಮತ್ತು ಚಾಕನ್ನೆಲ್ಲ ಕೆರೆದ್ಬಿಟ್ಟು ಎಲ್ಲ ನೀಟಾಗಿ ತೊಳಿಬೇಕು. ಒನ್ ಅವರ್ ಆಗುತ್ತೆ ಮಿನಿಮಮ್ ನನಗೆ, ಎರಡು ಕೆ ಜಿ ತೊಳಿಬೇಕಲ್ಲ, ಹಾಗಾಗಿ. ಒಂದೊಂದು ಮೀನು ತೊಗೊಂಬಿಟ್ಟು ಒಂದೊಂದು ಮೀನಿಗೆ ಫುಲ್ಲು ಕವರ್ ಮಾಡಿ, ಮಸಾಲಾನ ನೀಟಾಗಿ ಕವರ್ ಮಾಡ್ಕೊಳ್ಳಿ, ಮೀನು ಕಾಣಿಸ್ಬಾರ್ದು. ನೀಟಾಗಿ ಫುಲ್ಲು. ನಿಮ್ಗೇನಾದರೂ ಆ ಮಸಾಲ ಮೀನಿಗೆ ಅಂಟ್ತಾ ಇಲ್ಲ, ತುಂಬ ಗಟ್ಟಿ ಆಯಿತು ಅಂದರೆ ನೀವು ಬೇಕಿದ್ರೆ ಲೈಟಾಗಿ ನೀರು, ಅದೇ ಹುಣಸೆ ನೀರೇ ಇರುತ್ತಲ್ಲ, ಅದನ್ನೇ ಬೇಕಾದ್ರೆ ಸ್ವಲ್ಪ ಹಾಕ್ಕೊಳ್ಳಿ, ಸಾಕಿಷ್ಟಿದ್ರೆ. ನೋಡಿ ನೀಟಾಗಿ ಕವರ್ ಮಾಡಿ,
ನೋಡಿ ಗೈಸ್, ಈ ಥರ ನೀಟಾಗಿ ಮಸಾಲೆ ನೀಟಾಗಿ ಅಂಟಿದೆ.
ನೀಟಾಗಿ ಕವರ್ ಮಾಡಿಬಿಟ್ಟು ನೀವು ಅರ್ಧ ಗಂಟೆ ಒನ್ ಅವರು ಫ್ರಿಜ್ಜಲ್ಲಿ ಇಕ್ಕಿ ನೀಟಾಗಿ ಎಲ್ಲ ಮಸಾಲ ಅಂಟ್ಕೊಳ್ಳುತ್ತೆ ಮೀನಿಗೆ.
ಅರ್ಧ ಗಂಟೆ ಆಯಿತು. ನಾನು ಇಲ್ಲಿ ತವಾ ಕಾಯಕ್ಕಿಟ್ಟಿದ್ದೀನಿ.
ಎಲ್ಲ ಆಯಿತು. ಆದಮೇಲೆ ನಾನು ತವಾ ಇಟ್ಕೊಂಡಿದ್ದೀನಿ. ಮತ್ತು ಲಾಸ್ಟಲ್ಲಿ ಸ್ವಲ್ಪ ರವೆ, ಚಿರೋಟಿ ರವೆ ಇದು, ಇದನ್ನು ಸುಮ್ಮನೆ ಹಂಗೆ ಸ್ವಲ್ಪ ಟ್ಯಾಬ್ ಮಾಡಿ ಟ್ಯಾಬ್ ಮಾಡಿ ನಾನು ತವ ಮೇಲೆ ಹಾಕ್ಕೊತೀನಿ.
ಮತ್ತು ನೋಡಿ, ಚಿಕ್ಕದು ರವೆ ತೊಗೊಂಡಿದ್ದೀನಿ, ಚಿಕ್ಕದು, ಕತ್ಲೆ ಸರಿಯಾಗಿ ಕಾಣಿಸ್ತಾ ಇಲ್ಲ ನೋಡಿ. ಈ ಥರ ಸುಮ್ಮನೆ ಸುಮ್ಮನೆ ಸ್ವಲ್ಪ ಸ್ವಲ್ಪ ಅಷ್ಟೇ ಹಿಂಗೆ ಸ್ವಲ್ಪ ಲೈಟಾಗಿ ಈ ಥರ ಟ್ಯಾಪ್ ಮಾಡ್ಕೊಂಡು ತೊಗೊಳ್ಳಿ.
ಇಲ್ಲಾಂದರೆ ಅದು ಹಾಕ್ಕೊಳ್ಳೇಬೇಕಂತೇನಿಲ್ಲ, ಆದರೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಮಸಾಲ ತವಾಗೆಲ್ಲ ಅಂಟ್ಕೊಳ್ಳಲ್ಲ ಅನ್ನೋದು ರೀಸನ್ ಅಷ್ಟೇ ಮೋಸ್ಟ್ಲಿ ಇದು.
ಈ ಥರ ರವೆ ಹಾಕೋದ್ರಿಂದ ನೀಟಾಗಿ ಕೂತ್ಕೊಳ್ಳುತ್ತೆ, ಮಸಾಲ ಕವರ್ ಆಗುತ್ತೆ ಅಂತ ಅಷ್ಟೇ. ತವ ಚೆನ್ನಾಗಿ ಕಾಯ್ದ್ಮೇಲೆ ಒಂದು ಐದಾರು ಪೀಸ್ ಹಾಕೋಬೋದು.
ಈ ಥರ ಪ್ರತಿಯೊಂದು ಇದೇ ಥರ ಮಾಡ್ಕೊಳ್ಳಿ. ನೋಡಿ ಗೈಸ್, ಈ ಥರ ನಾನು ಹಾಕಿದ್ದೀನಿ.
ನಾನು ಇವಾಗ ನೋಡಿ ಆರು ಪೀಸ್ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಅಣ್ಣ ಸೀದೋಗ್ಬಿಡುತ್ತೆ.
ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋಕೆನೆ. ಟೇಸ್ಟ್ ಹೆಂಗಿರುತ್ತೆ ಅಂತ ನನಗಂತೂ ಗೊತ್ತಿಲ್ಲ, ಟೇಸ್ಟ್ ಮಾಡಿ ಆಮೇಲೆ ಹೇಳ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ? ಬೆಂದ ಮೇಲೆ ತಿಂದ ಮೇಲೆ ಸಖತ್ತಾಗಿತ್ತು ನಿಜವಾಗ್ಲೂ.
ಸ್ವಲ್ಪ ಎಣ್ಣೆ ಮುಂದೆ ಇರಲಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ನೀಟಾಗಿ ಬೇಯುತ್ತೆ.
ಲಾಸ್ಟಲ್ಲಿ ನೋಡಿ ನನ್ನ ಮಕ್ಕಳೇ ಹೇಳ್ತಾರೆ ಹೇಗಿತ್ತು ಅಂದ್ಬಿಟ್ಟು.
ಒಂದೊಂದು ಸ್ವಲ್ಪ ಹೊತ್ತಾದ್ಮೇಲೆ ಅದನ್ನ ನೀವು ತಿರುಗಿಸಿ ತಿರುಗಿಸಿ ನೀಟಾಗಿ ಬೇಯಿಸ್ಕೊಳ್ಳಿ ಸಾಕು.
ನೀಟಾಗಿ ಉರಿ ಕಮ್ಮಿ ಇಟ್ಕೊಂಡ್ಬಿಟ್ಟು ಆ ಕಡೆ ಈ ಕಡೆ ಈ ಕಡೆ ಹಾಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಈ ಥರ ಆಗುತ್ತೆ.
ನೋಡಿ guys, ready fish tawa fry ನನ್ನ ಸ್ಟೈಲಲ್ಲಿ.
ನಾವು ವಾಯ್ಸ್ ಕೊಡ್ತಾಯಿದ್ದೀನಿ, ಮುದ್ದೆ ಎಳಿತೈತೆ
ಬೇರೆಯವ್ರು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ನಾನು ಈ ಥರ ಮಾಡಿದ್ದೀನಿ. ಚೆನ್ನಾಗಿತ್ತು ಲಾಸ್ಟ್ ಟೈಮ್ ಮಾಡಿದಾಗ.
ನೋಡಿ. ಈ ಥರ ಒಂದು ತವಾ ಫ್ರೈ ನೋಡಿ, ಮಸಾಲ ಎಲ್ಲಿ ಕೂಡ ಓಪನ್ ಆಗಿಲ್ಲ, ಎಷ್ಟು ನೀಟಾಗಿ ಬಂದಿದೆ ಗೊತ್ತಾ.
ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಈ ಥರ. ಇದಕ್ಕಿನ್ನ ನೀವು ರವೆ ಹಾಕಿಲ್ಲ ಅಂದರೆ ಬಾಳೆ ಬೆಲೆ ಕೂಡ ಹಾಕ್ಬಿಟ್ಟು ಬೇಯಿಸ್ಕೊಬೋದು ನೀಟಾಗಿ.
ತವಾ ಕೂಡ ತವಾ ಕೂಡ ಚೆನ್ನಾಗಿರ್ಬೇಕು ನೋಡಿ. ಈಗ ಕೆಲವರು ದೋಸೆ ಎಲ್ಲ ಮಾಡುವಾಗ ಸ್ಪೂನಲ್ಲಿ ಕೆರೆದು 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 ಆ ತವಾನೇ ಹಾಳು ಮಾಡಿಟ್ಟಿರ್ತಾರೆ.
ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ.
ಅದರಲ್ಲಿ ಮೀನು ಎದ್ದೇಳೋದು ಡೌಟು. ನಮ್ಮದು ತವಾ ಚೆನ್ನಾಗಿದೆ, ಇದು ತೊಗೊಂಡು ತುಂಬ ವರ್ಷ, ಒಂದು ಒಂದು ಏಳು ಎಂಟು ವರ್ಷ ಆಯಿತು ಈ ತವಾಗೆ.
ನೀಟಾಗಿ ಬೇಯಿಸ್ಕೊಳ್ಳಿ ಈ ಥರ.
ಚೆನ್ನಾಗಿದೆ. ಈ ತವಾ ಬಂದ್ಬಿಟ್ಟು ಸೆವೆನ್ ಫಿಫ್ಟಿ ಏನೋ ಡಬಲ್ ಐತೆ ಹಾಗೆ ಹಿಂಗೆ ಅಂದ್ಬಿಟ್ಟು ಅವಾಗ ತೊಗೊಂಡಿದ್ದು.
ಎಲ್ಲ ಭಾಗದಲ್ಲೂ ಬೇಯಿಸ್ಕೊಳ್ಳಿ ನೀಟಾಗಿ.
ಇವತ್ತವರೆಗೂ ಚೆನ್ನಾಗಿ ಬಾಳಿಕೆ ಬಂದೈತೆ.
ನೋಡಿ, ಇವನೇ ತಿಂದ ಸ್ವಲ್ಪ ಸ್ವಲ್ಪ
ನಿಂಬೆಹಣ್ಣು ಇಟ್ಕೊಳಪ್ಪ, ಏನೇ ಇಲ್ಲ. ಹಾಂ, ಹ್ಞೂ.
ಚೆನ್ನಾಗೈತೆ.
ಅಟೆಂಡ್ ಮಾಡ್ಬೇಕು ಅಂತ ಅನ್ಕೊಳ್ಳೋ ಅಷ್ಟ್ರಲ್ಲಿ ಫ್ರಿಡ್ಜ್ ಅಲ್ಲಿಗೆ ಆನೆನ ಕರ್ಕೊಂಡು ಬರ್ತಾನೆ.
ನನಗೆ ಮುಟ್ಟಬೇಕನ್ನಿಸ್ತಾ ಇತ್ತು, ನಮ್ಮ ಅಮ್ಮ ಬಿಡ್ತಾರೆ, ನಾಲ್ಕು ತಿಂದೆ.
ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಆ ಸ್ಟೋನ್ ಇವನ ಹತ್ರ ಇರುತ್ತೆ.
ಗೈಸ್ ನೋಡಿ ಗೈಸ್, ನನಗೆ ಆವಾಗಲೇ ನಾನು ನಮ್ಮ ಅಣ್ಣ ಇಬ್ರು ಸೇರಿ ನಾಲ್ಕು ತಿಂದ್ವಿ.
ಹೀಗೆ ಇರ್ಬೇಕಾದ್ರೆ ಆ ಸ್ಟೋನ್ ಫ್ರಿಜ್ ನ ಕೈಯಿಂದ ಸ್ಲಿಪ್ ಆಗಿ ಬಿದ್ದೋಗುತ್ತೆ.
ಇವಾಗ ನಮ್ಮಮ್ಮ ನಮ್ಗೆ ತಿನ್ನೋಕೆ ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಆದ್ರಿಂದ ಮಾರ್ಕಾ ಸ್ಪೆನ್ಸರ್ ಗೆ ಹೇಳ್ತಿರ್ತಾನೆ, ನಾನು ಅದನ್ನು ತಗೊಂಡ್ ಬರ್ತೀನಿ, ನೀನು ಹೋಗು ಅಂತ.
ಸುಮ್ಮನೆ ನಮ್ಮಮ್ಮ ಏನಾದ್ರು ರೋಡ್ ಮಧ್ಯೆ.
ಇವನು ಕೂಡ ಬೈಕ್ ನಲ್ಲಿ ನಲ್ಲಿ ಹೋಗಿದ್ನು. ಅದೇ ಟೈಮ್ ನಲ್ಲಿ ನನ್ನನ್ನ ಅದು ವಾಪಸ್ ಬಿಡ್ತು. ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರಕ್ಕೆ. ಈಗ ನನಗೊಂದು ಫ್ಯಾಮಿಲಿ ಇದೆ, ಹಾಗೆ ನನ್ನ ಎರಡನೇ ಮಗಳಿಗೆ ಬೆಥನಿ ಅಂತ ಹೆಸರಿಟ್ಟಿದ್ದೀನಿ ಅಂತ ಹೇಳ್ತಾನೆ.
ಚೆನ್ನಾಯ್ತಾ ಪಾಪ?
ಇದನ್ನ ಕೇಳಿ ಬೆಥನಿಗೆ ತುಂಬಾನೇ ಸಂತೋಷ ಆಗೋಗುತ್ತೆ.
ಪಾಪ ಕ್ಲಿಯರಾಗಿ ಬರ್ತಾಯಿಲ್ಲ, ಚಾರ್ಜ್ ಇಲ್ಲ.
ಯಾಕೆಂತಂದ್ರೆ ಇವಳು ಅಲೆಕ್ಸ್ ನ ತುಂಬಾನೇ ಇಷ್ಟಪಟ್ಟಿದ್ಲು.
ಚೆನ್ನಾಯ್ತಮ್ಮ?
ಹ್ಞೂ ಸಕ್ಕದಾಗೈತೆ.
ಇಪ್ಪತ್ತು ವರ್ಷ ಆದ್ರೂ ಕೂಡ ನನ್ನ ಅವನು ಮರ್ತಿಲ್ವಲ್ಲ ಅಂತ.
ಪಾಪ ಹೆಂಗೋ ಕೊಟ್ರು ನಮ್ಮಮ್ಮ.
ಮುಂದಿನ ಸೀನ್ ಅಲ್ಲಿ ನಮ್ಗೆ ತೋರಿಸ್ತಾರೆ. ಈಗ ಇವರೆಲ್ಲರೂ ತುಂಬಾನೇ ಕ್ಲೋಸ್ ಫ್ರೆಂಡ್ಸ್ ತರ ಆಗೋಗಿರ್ತಾರೆ.
ಇದು ಸೇರ್ಸ್ರೆ ನಾನು ಐದು.
ಅದೇ ಸಮಯಕ್ಕೆ ಇವರಿಗೆ ಮತ್ತೆ ಸ್ಕೂಲ್ ನಲ್ಲಿ ಜುಮಾಂಜಿ ಗೇಮ್ ನ ಸೌಂಡ್ ಕೇಳಿಸುತ್ತೆ.
ಬಿಸಿ
ಆದ್ರಿಂದ ಇವರೆಲ್ಲರೂ ಸೇರಿ ಆ ವಿಡಿಯೋ ಗೇಮ್ ನೇ ನಾಶ ಮಾಡ್ಬಿಡ್ತಾರೆ. ಇಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಈ ಮೂವಿಯ ಪಾರ್ಟ್ ಟೂ ಕೂಡ ಇದೆ. ಪಾರ್ಟ್ ಟೂ ಬೇಕು ಅಂತಂದ್ರೆ ಕಮೆಂಟ್ ಮಾಡಿ. ಮೂವಿ ಇಷ್ಟ ಆಗಿತ್ತು ಅಂತ.
ನಮ್ಮಮ್ಮ ಒಬ್ಬಟ್ಟು ಮಾಡ್ತವ್ರೆ.
ನೋಡಿ,
ಒಬ್ಬೊಬ್ಬರು ಒಬ್ಬಟ್ಟು ಮಾಡೋಕ್ಕೆ ಎಷ್ಟು ಕಷ್ಟಪಡ್ತಾರೆ. ನಮ್ಮಮ್ಮ ಕವರ್ ಹಾಕ್ಕೊಂಡು ಎಷ್ಟು ಆರಾಮಾಗಿ ಮಾಡ್ತವ್ರೆ ಗೈಸ್.
ಬನ್ನಿ ಊಟ ಮಾಡ್ಕೊಂಡು ಎಲ್ಲರೂ. ಒಬ್ಬಟ್ಟು ಊಟ.
ಹಾಂ, ಬನ್ನಿ ಗೈಸ್, ಒಬ್ಬಟ್ಟು ಊಟ. ನೋಡಿ ಗೈಸ್, ಇವರೇ ನಮ್ಮಮ್ಮ, ನೋಡ್ಕೊಳ್ಳಿ ಅವ್ರ ಮಕ್ಕ.
ಹ್ಞೂ, ನನ್ನ ಚಾನಲ್ ನಾನು ನನ್ನದೇ ಪರಿಚಯ ಮಾಡ್ಕೊಡ್ತೀಯಾ?
ಅದು ನೀನು ಮಾಡ್ದಾಗ ನಿನ್ ನಿನ್ ವ್ಲಾಗು, ಇದು ನಾನು ಮಾಡ್ದಾಗ ನನ್ನ ವ್ಲಾಗು.
ಹಾಯ್ ಗಾಯ್ಸ್, ಏನು ಮಾಡ್ತಿದ್ದಾರೆ ಎಲ್ಲರೂ? ನಾವು ಸಂಡೇ ಸಂಡೇ ಸಾಟರ್ಡೇ ಫ್ರೈಡೇ ಉಲ್ಟಾ ಹೇಳಿದೆ, ಅಷ್ಟು ದಿನ ನಮಗೆ ರಜೆ ಇತ್ತು, ಎಲ್ಲಿಗೂ ಹೋಗಿಲ್ಲ. ಯಾಕೆ ಹೋಗಿಲ್ಲ ಅಂದರೆ ನೋಡಿ ಎಷ್ಟು ಮಳೆ, ಇನ್ನೂ ಮಳೆನೇ ಮಳೆ ಬರ್ತಾನೇ ಇದೆ. ಯಾವಾಗ ನಾನು ಸ್ವಲ್ಪ ದಿನ ಲೀವ್ ಹಾಕ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಮಂತ್ರಾಲಯಕ್ಕೆ ಹೋಗ್ತೀನಿ, ಆವಾಗಲೂ ಹಂಗೆ ಹೇಳ್ದೆ ಹೋಗ್ತೀನಿ ಅಂತ ಹೋಗಿಲ್ಲ. ಹೋಗುವಾಗ ನಾನು ಹೆಂಗೆ ಏನು ಅಂತ ಎಲ್ಲ ತೋರಿಸ್ಕೊಡ್ತೀನಿ. ಬನ್ನಿ ಇವಾಗ ಸದ್ಯಕ್ಕೆ ಒಬ್ಬಟ್ಟು ಮಾಡೋಣ, ಒಬ್ಬಟ್ಟು ತಿನ್ನೋಣ. ಇವಾಗ ಮಳೆ, ಬಿಸಿ ಬಿಸಿ ಒಬ್ಬಟ್ಟು, ನೆನ್ನೆ fish fish fry fish tawa fry ಮಾಡಿದ್ದೀನಿ. ಸೂಪರಾಗಿ ಬಂದಿತ್ತು. ನಮ್ಮ ಹೆಂಗಿತ್ತಮ್ಮ ಫಿಶ್ ಫ್ರೈ? ಹೆಂಗಿತ್ತು ಹೇಳಿ? ಫಿಶ್ ಫ್ರೈ ಹೆಂಗಿತ್ತು?
ಚೆನ್ನಾಗಿ ಚೆನ್ನಾಗಿದೆ, ಚೆನ್ನಾಗಿತ್ತು,
ಹಾಂ, ಅದನ್ನೇ ಜೋರಾಗಿ ಹೇಳು. ಅಯ್ಯ ಲೂಸಾ ನಿಂಗೆ?
ಚೆನ್ನಾಗಿದೆ.
ಸಖತ್ತಾಗಿತ್ತು ನಿಜವಾಗ್ಲೂ. ಎರಡು ಕೆ ಜಿ ಎತ್ಕೊಂಬಂದಿದ್ದೆ, ಹಿಂಗೋ ಸಂಡೇ ಅಲ್ಲ ಇವತ್ತು ತಿನ್ನೋಣ ಅಂತ ಅಂತ ಎತ್ಕೊಂಬಂದೆ. ಅದು ನೋಡಿದ್ರೆ ಅವಾಗಲೇ ಫುಲ್ ಖಾಲಿ ಆಗಿಬಿಟ್ಟೈತೆ. ನಿಜವಾಗ್ಲೂ ಚೆನ್ನಾಗಿತ್ತು.
ಗೈಸ್, ಇಷ್ಟು ದಿನ ನಮ್ಮ ಅಮ್ಮ ಎಲ್ಲಿದ್ರೋ ಗೊತ್ತಿಲ್ಲ, ನಿನ್ನೆ ಮಾತ್ರ ಇಷ್ಟು ದಿನ ಅವ್ರ ಕೈಯಲ್ಲಿ ಏನಿತ್ತೋ ಗೊತ್ತಿಲ್ಲ, ನಿನ್ನೆ ಮಾತ್ರ ಏನೋ ಬಂದ್ಬಿಟ್ಟಿತ್ತು ಅದಕ್ಕೆ.
ಗೈಸ್ ಗೈಸ್ ನಿನ್ನೆ ನಾನು ಮತ್ತೆ ನಮ್ಮ ಅಣ್ಣ ನಾಲ್ಕು ನಾಲ್ಕು ತಿಂದ್ವಿ ಗೈಸ್, ಸಕ್ಕತ್ತಾಗಿತ್ತು ಮಾತ್ರ.
ನಾನು ಅದನ್ನ ಇವಾಗ ಚಾನಲಲ್ಲಿ ಎಡಿಟ್ ಮಾಡಿ ಬಿಡ್ತೀನಿ. ಹೆಂಗೆ ಇವಾಗ ಸ್ವಲ್ಪ ಫ್ರೀ ಆಗಿದ್ದೀನಿ, ನಾನು ನೋಡ್ಕೊಳ್ಳಿ, ಟ್ರೈ ಮಾಡಿ, ಸಖತ್ತಾಗಿರುತ್ತೆ.
ಗೈ
ಹ್ಞೂ, ಅದಕ್ಕೆ ಖಾಲಿ ಆಗಿಬಿಟ್ಟೈತೆ. ಸರಿ ಗಾಯ್ಸ್, ಬನ್ನಿ ಆಮೇಲೆ ನೋಡೋಣ ತಿನ್ನೋವಾಗ. ಇದಕ್ಕೆ ಇವಾಗ ತುಪ್ಪ ಹಾಕೊಂಡು ತಿಂತಾ ಇದ್ರೆ
ಆ ಮಳೆ ಬರ್ತೈತೆ ಗಾಯ್ಸ್.
ಏ ಮಮ್ಮಿ ಸುಮ್ಮನೆ ಇರು, ಮತ್ತೆ ಪಾಪ ಚಾನಲ್ ಅವ್ರಿಗೂ ಪಾಪ ಬಾಯ್ ಬಾಯಿ ಮತ್ತೆ ಬಾಯಿ ಜಲ್ಸುರುತ್ತೆ.
ಮಾಡ್ತಾರೆ. ಆಗ ಅವರು ಅವರು ಮಾಡ್ತಾರೆ. ಏನು ಒಬ್ಬಟ್ಟು ಮಾಡೋದು ಗನಂದರಿ ಕೆಲಸನಾ? ನೋಡಿ ಎಷ್ಟು ದೊಡ್ಡದು, ಇಷ್ಟು ದೊಡ್ಡದು ಕೂಡ ಮಾಡ್ಬೋದು. ಮಾಡೋ ಮೆಥಡಲ್ಲಿ ಮಾಡಬೇಕು ಅಷ್ಟೇ. ಈಸಿ. ನಾನು ಆಲ್ರೆಡಿ ಒನ್ ಟೈಮ್ ಶೇರ್ ಮಾಡ್ಕೊಂಡಿದ್ದೀನಿ ಚಾನಲಲ್ಲಿ, ನೋಡಿ. ಸುಮ್ಮನೆ ಈ ಥರ ಉಜ್ಜೋದಷ್ಟೇ ನೋಡಿ, ಹಿಂಗೆ ಬರೀ ಉಜ್ತಾ ಇರೋದಷ್ಟೇ. ಹಿಂಗೆ ಇಲ್ಲಿ ತೋರಿಸು ನೋಡಿ, ಹಿಂಗೆ ಉಜ್ಜೋದಷ್ಟೇ. ಹಿಂಗೆ ಹಿಂಗೆ ತಟ್ಟೋದಿಲ್ಲ. ಅವಾಗೆಲ್ಲ ಹಿಂಗೆ ತಟ್ತಾ ಇದ್ರು, ಎಷ್ಟು ದಪ್ಪ ಮಾಡ್ತಾಯಿದ್ರು ನಮ್ಮ ಅಜ್ಜಿಯವರೆಲ್ಲ ಮಾಡ್ತಾಯಿದ್ರು, ಚೆನ್ನಾಗೇ ಇದ್ದಿಲ್ಲ ನಿಜವಾಗ್ಲೂ. ಅವಾಗ ಅದೇ ಫೇಮಸ್ಸು. ಇವಾಗ ಕಾಲ ಹೆಂಗೆ ಹೆಂಗೆ ಇಂಪ್ರೂವ್ಮೆಂಟ್ ಆಗುತ್ತೆ ಹಾಗೆ ಅಡುಗೆ ಕೂಡ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಇವಾಗೆಲ್ಲ ಎಂತ ಎಂಥ ಅಡುಗೆಗಳು ಬೇಕು.
ಎಲ್ಲ
ಒಂದು ಹತ್ತು ಒಬ್ಬಟ್ಟು ಆಗ್ತಾವೆ ಅಷ್ಟೇ ಇವಾಗ, ಒಂದು ಹತ್ತು ಒಬ್ಬಟ್ಟು ಮಾಡ್ತೀವಿ ನೋಡಿ.
ಗೈಸ್ ಬನ್ನಿ ಗೈಸ್, ಬಿಸಿ ಬಿಸಿ ಕಜ್ಜ
ಎಷ್ಟು ತೆಳ್ಳಗೆ ಪೇಪರ್ ಥರ ಐತೆ ನೋಡಿ.
ಬಿಸಿ ಬಿಸಿ ಒಬ್ಬಟ್ಟು, ಬಿಸಿ ಬಿಸಿ ಕಜಾಯ, ಬಿಸಿ ಬಿಸಿ ಕಜಾಯ ಮಾಡು.
ಏನಿಲ್ಲ, ಮೈದಾ ಹಿಟ್ಟು, ಚಿರೋಟಿ ರವೆ, ಸ್ವಲ್ಪ ಅರಿಶಿನ, ನೀರು ಹಾಕೊಂಡು ಚೆನ್ನಾಗಿ ಕಲಸೋದು. ತೆಳ್ಳು ಕಲಸ್ಕೋಬೇಕು. ತೆಳ್ಳು ಕಲಸ್ಕೊಂಡ್ಬಿಟ್ಟು ನೋಡಿ ಈ ಥರ ಇಷ್ಟು ಸ್ವಲ್ಪ ಗಟ್ಟಿಯಾಗ್ಬಿಟ್ಟೈತೆ. ಇನ್ನು ತೆಳ್ಳು ಕಲಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಮತ್ತು ಹೂರಣ ಇದು ಮಿಕ್ಕಿರೋ ಹೂರಣ ಮೊನ್ನೆ ಮಾಡಿದ್ದೆ, ಮಿಕ್ಕಿತ್ತು, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಇವಾಗ ಮಾಡ್ತಾಯಿದ್ದೀನಿ. ಇನ್ನು ಇಟ್ಟರೆ ಹಂಗೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಹತ್ತು ಆಗುತ್ತೆ, ಇವಾಗ ತಿನ್ಕೊತೀವಿ. ಸೊ ಎಲ್ಲರಿಗೂ ಅಡ್ವಾನ್ಸ್ ಆಗಿ ತುಂಬ ಲೇಟೆಸ್ಟ್ ಆಗಿ ಹ್ಯಾಪಿ ಗೌರಿ ಗಣೇಶ.
ಹ್ಞೂ, ಮತ್ತೆ ಆವಾಗ ನಾವು ಗಣೇಶನ ಕೂರಿಸ್ಕೋಬೇಕಂತ ಅನ್ಕೊಂಡಿದೀವಿ.
ನಮ್ಮಮ್ಮ ಹೇಳ್ತಿದ್ರು ಗೈಸ್, ಈ ಸಲ ಗಣೇಶ ಕೂರ್ಸೋಣ ಮನೆ ಅಂತ.
ಆಸೆ ಐತೆ ತುಂಬ ವರ್ಷದಿಂದ. ನಮ್ಮನೆಯವ್ರು ಬೇಡ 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 ಅಂತಾರೆ.
ನಾನೇ ಬೇಡ ಅಂದೆ ಗೈಸ್.
ಮನೆ ಕಟ್ಟೋಣ, ಮನೆ ಕಟ್ಟಿದ್ಮೇಲೆ ನಮ್ಮ ಮನೇಲಿ ನಾವು ಕೂರ್ಸೋಣ, ಬಾಡಿಗೆ ಮನೆಗೆಲ್ಲ ಯಾಕೆ ಅಂತ.
ಹ್ಞೂ ಗೈಸ್, ಹ್ಞೂ ಗೈಸ್, ಮನೇಲಿ ಬಾಡಿಗೆ ಮನೇಲಿ ಕುಡ್ಸೋಕೆ ಮನ್ಸ ಬರಲ್ಲ ಆ ಥರ.
ಅದಕ್ಕೆ ನೋಡೋಣ ಏನಾಗುತ್ತೆ ನೋಡೋಣ. ಗಣೇಶನ ದಯೆ ಹೆಂಗೆ ಹಂಗೆ.
ಗಣೇಶಂಗೆ ಹರ್ಕೆ ಹೊತ್ಕೊಬಿಡು, ಈ ಸಲ ನಮ್ಮ ಮನೆ ಏನಾದರೂ ದೊಡ್ಡದಾಗಿ ಚೆನ್ನಾಗಿ ಆಗೋಗ್ಬಿಟ್ರೆ ಮುಂದಿನ ಸಲ ನೀನು ದೊಡ್ಡದಾಗಿ ನಾವೇ ಕಲೆಕ್ಷನ್ ಮಾಡಿ ದೊಡ್ಡದಾಗಿ ಕೂರಿಸ್ತಾನೆ ನನ್ನ ಮಗ ಅಂತ.
ಹ್ಞೂ
ಹೋಗ್ಬಿಟ್ಟು ಫುಲ್ಲು ಬೆಡ್ಸೋಗಿ ತುಂಬ ಕಲೆಕ್ಷನ್ ಮಾಡ್ಕೊಂಬಂದ್ಬಿಡ್ತೀನಿ.
ಸಾಕು ಸಾಕು, ಹಾಕ್ಬಿಡು, ಲಾಂಗ್ ಆಗುತ್ತೆ ವಿಡಿಯೋ, ಲಾಂಗ್ ಆಗುತ್ತೆ, ಆಮೇಲೆ ಯಾರು ನೋಡಲ್ಲ ಆಮೇಲೆ.
ಬಾಯ್ ಗಾಯ್ಸ್. ಬಿಟ್ಟಿಲ್ಲ, ಮೂರು ಗಂಟೆಯಿಂದ ನಾನು ನಿದ್ದೆನೇ ಮಾಡಿಲ್ಲ.
ನೋಡಿ ಎಷ್ಟು ದೊಡ್ಡದಾಗೈತೆ, ಚಪಾತಿ ಥರ ಬಂದೈತೆ ಒಬ್ಬಟ್ಟು.
ಚಪಾತಿನೋ ಪರಾಟನೋ ಗೊತ್ತಾಯ್ತಿಲ್ಲ ಗೈಸ್, ಒಬ್ಬಟ್ಟು ಅಂತನೋ ಗೊತ್ತಾಯ್ತಿಲ್ಲ.
ಚೆನ್ನಾಗಿ ಬರುತ್ತೆ ನಿಜವಾಗ್ಲೂ. ನನಗೆ ಒಬ್ಬಟ್ಟು ಮಾಡೋಕ್ಕೂ ಇಷ್ಟ, ತಿನ್ನೋಕ್ಕೂ ಇಷ್ಟ. ಒಂದೊಂದ್ಸರಿ ಬರಲ್ಲ, ಆದರೆ ನಾವು ಹಿಟ್ಟು ರುಬ್ಬೋದ್ರ ಮೇಲೆ ಹೂರ್ಣ ರೆಡಿ ಮಾಡ್ಕೋಬೇಕಲ್ಲ. ನಾವು ಹೂರ್ಣ ಅಂತೀವಿ, ಕೆಲವರು ಏನೋ ಅಂತಾರೆ.
ನಾವು ಡಿ ಮಾರ್ಟ್ಗೆ ಬಂದು ಎಷ್ಟು ದಿನ ಆಯ್ತಮ್ಮ
ಆಯ್ತು, ಒಂದು ಹದಿನೈದು ದಿನ ಆಗೋಯ್ತು ಕಣೋ.
ಗೈಸ್? ಹದಿನೈದು ದಿನಕ್ಕೆ ಎಷ್ಟು ಎಷ್ಟು ಲೀಟ್ರದ್ದು ತುಪ್ಪ
ಲೀಟ್ರೆಲ್ಲ ಒಂದು ಕೆ ಜಿ, ಅರ್ಧ ಕೆ ಜಿ ಖಾಲಿ ಮಾಡಿದ್ದೀವಿ.
ಗೈಸ್? ಮುಕ್ಕಾಲು ಮುಕ್ಕಾಲು ಭಾಗ ಖಾಲಿ ಆಗೋಗೈತೆ. ಜಾಮ್ ನೋಡಿ ಗೈಸ್, ಫುಲ್ ಖಾಲಿನೇ ಆಗೋಯ್ತು.
ಹ್ಞೂ, ನೀವು ತಿಂದರೆ ಖಾಲಿ ಆಗುತ್ತೆ, ತಿಂದರೆ ಇದ್ದರೆ ಹಂಗೆ ಇರುತ್ತೆ ಒಂದು ವರ್ಷ ಆದ್ರೂ.
ಬಿಸ್ಕೆಟು ಸ್ನ್ಯಾಕ್ಸ್ ಎಲ್ಲ ಖಾಲಿ ಆಗೋಯ್ತು ಗೈಸ್. ಎಲ್ಲರಿಗಿಂತ ಜಾಸ್ತಿ ನಮ್ಮ ಮನೇಲಿ ನಾನೇ ತಿನ್ನೋದು.
ಹ್ಞೂ, ತಿಂತಾರೆ, ವೇಸ್ಟ್ ಬಿಡಿ.
ಸುಮ್ಮನೆ ತಿಂತಾನೆ ಇರ್ತೀನಿ ಗೈಸ್, ಮನೇಲಿ ಯಾರು ತಿನ್ನೋದೇ ಇಲ್ಲ.
ಅದಕ್ಕೆ ಅವರೇ ತಿಂದು ಖಾಲಿ ಮಾಡೋದು. ಆಫ್ ಮಾಡೋ, ಲಾಂಗ್ ಆಗುತ್ತೆ.
ನನಗೆ ಹೇಳ್ತೆ.